ನಮಸ್ಕಾರ ಸ್ನೇಹಿತರೆ, ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಧಿವನದ ಜಾಗದಲ್ಲಿ ನಡೆಯುತ್ತೆ ಕೃಷ್ಣನ ಪವಾಡ. ಇಂದಿಗೂ ಈ ಚಮತ್ಕಾರಿ ವನದ ಕಥೆಯನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ ಸ್ನೇಹಿತರೆ. ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ದಯವಿಟ್ಟು ತಪ್ಪದೇ ಕಾಮೆಂಟ್ ಮಾಡಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ಇಂದಿಗೂ ರಾತ್ರಿ ಹೊತ್ತು ನಡೆಯುವ ಕೃಷ್ಣನ ಪವಾಡದ ಚಮತ್ಕಾರಿ ವನದ ಕತೆ. ಸ್ನೇಹಿತರೆ, ಕೃಷ್ಣ ತೀಡಿದಂತೆ ಮೂಡುವ, ಹಾಡಿದಂತೆ ಕೂಡುವವ, ನುಡಿದಂತೆ ನಡೆಯುವ ಒಂದು ದಿವ್ಯ ಚೈತನ್ಯ. ಸ್ನೇಹಿತರೆ, ಸನಾತನ ಧರ್ಮದ ಮುಕುಟಮಣಿ ಕೃಷ್ಣ. ಒಂದು ಕಡೆ ಕೊಳಲು, ಮತ್ತೊಂದು ಕಡೆ ಚಕ್ರ, ಒಂದು ಕಡೆ ಸೀರೆ ಕದಿಯುವಿಕೆ, ಮತ್ತೊಂದು ಕಡೆ ಸೀರೆ ನೀಡುವಿಕೆ, ಎಲ್ಲವೂ ಆಗಿ ಏನೂ ಅಲ್ಲದವನು, ಅಣು ಅಣುವಿನಲ್ಲೂ ಅನಂತವಾಗಿ ನಿಂತವನು ಈ ಅಚ್ಯುತ. ವೃಂದಾವನ ಅಂದ ತಕ್ಷಣ ನಮಗೆ ನೆನಪಾಗೋದು ಕೃಷ್ಣನಲ್ಲದೆ ಇನ್ಯಾರು? ಮಥುರೆಯ ಜೈಲಿನಲ್ಲಿ ಹುಟ್ಟಿದ ಬಾಲಚೇತನ ತಂದೆ ವಸುದೇವನೊಂದಿಗೆ ಯಮುನೆಯ ಪ್ರವಾಹವನ್ನು ಸೀಳಿಕೊಂಡು ಬಂದು ಗೋಕುಲವನ್ನು ಸೇರಿದ. ಅಲ್ಲಿಂದ ವೃಂದಾವನ. ಗೋಕುಲಕ್ಕೆ ಕಾಲಿಟ್ಟ ಕಡೆಯಲ್ಲೆಲ್ಲ ಕೃಷ್ಣನ ಗುರುತುಗಳು ಸಿಗುತ್ತವೆ. ಸ್ನೇಹಿತರೆ, ಬೀಸುವ ಗಾಳಿಯಿಂದ ಹಿಡಿದು ಅರಳುವ ಹೂವಿನಲ್ಲಿಯೂ ಕೂಡ ಕೃಷ್ಣ ಕಾಣುತ್ತಾನೆ. ಏಕೆಂದರೆ ಇಲ್ಲಿ ಕೃಷ್ಣನ ಬಾಲ್ಯದ ಹೆಜ್ಜೆಗಳಿವೆ, ತುಂಟತನದ ನಂಟಿದೆ, ಕದ್ದ ಬೆಣ್ಣೆಯ ಗುರುತಿದೆ. ಮಥುರೆಗೆ ಬಂದ ನಂತರ ಕೃಷ್ಣ ಎಲ್ಲರ ಬಾಯಲ್ಲೂ ಕನಯ್ಯ ಎನಿಸಿಕೊಂಡು ಮುದ್ದಾದ ಕೂಸಾಗಿ ಬೆಳೆದ. ಶ್ರೀ ಕೃಷ್ಣನ ಕೀಟಲೆಗಳಿಗೆ ಗೋಪಿಕೆಯರು ರೋಸಿ ಹೋದರೂ ಕೂಡ ಎದೆಯಲ್ಲಿ ಇದ್ದ ಪ್ರೇಮ ಎಂದಿಗೂ ಕಡಿಮೆಯಾಗಲಿಲ್ಲ. ಕದ್ದ ಬೆಣ್ಣೆಗೆ, ಕದ್ದ ಸೀರೆಗೆ ಸಿಡಿದರೂ ಕೂಡ ಕೃಷ್ಣನೆಡೆಗೆ ಒಂದು ಅರ್ಧಭಾವ, ಕಟ್ಟಿಟ್ಟ ಪ್ರೇಮ ಎಲ್ಲವೂ ಗಟ್ಟಿಯಾಗಿಯೇ ಇತ್ತು. ತುಂಟಾಟಗಳ ಜೊತೆ ಹೋರಾಟದೊಂದಿಗೇನೆ ಕೃಷ್ಣ ಬದುಕು ಮಥುರೆ ವೃಂದಾವನಗಳಲ್ಲಿ ಸಾಗಿದೆ. ಪೂತನಿ ಹಾಲುಣಿಸಿ ತಾನೇ ಹತಳಾದಳು. ಕಾಳಿಂಗ ಬಂದ, ಕೃಷ್ಣ ಮರ್ದನ ಮಾಡಿ ಸೋಲಿಸಿದ. ಸ್ನೇಹಿತರೆ, ಬಾಲ್ಯದಿಂದಲೇ ಸಾವಿನೊಂದಿಗೆ ಹೋರಾಡುತ್ತಲೇ ಬಂದ ಕೃಷ್ಣ ಕೊನೆಗೆ ವೃಂದಾವನ ತೊರೆದು, ಮಥುರೆಯನ್ನು ತೊರೆದು ಸಾಗಿದ್ದು ದ್ವಾರಕೆಯತ್ತ. ಸ್ನೇಹಿತರೆ, ಯಮುನೆಯ ತಟದಿಂದ ಸಮುದ್ರದ ತೀರಕ್ಕೆ ಸಾಗಿದ್ದ ಕೃಷ್ಣ ಮಥುರೆಯಲ್ಲಿ ಸಾವಿರ ನೆನಪುಗಳ ನವಿಲುಗರಿಯನ್ನು ಬಿಟ್ಟು ಹೋಗಿದ್ದ.
ಅವನನ್ನು ನೆನೆದ ರಾಧೆ ಸದಾ ವಿರಹಿಯಾಗಿಯೇ ಉಳಿದು ಬಿಟ್ಟಳು. ಕೇವಲ ರಾಧೆಯೊಬ್ಬಳೇ ಹಾಗೆ ಉಳಿದಳ? ಇಲ್ಲ ಸ್ನೇಹಿತರೆ, ಅದೆಷ್ಟೋ ಗೋಪಿಕೆಯರು, ಅದೆಷ್ಟೋ ಪ್ರೇಮ, ಅದೆಷ್ಟೋ ಹುಚ್ಚು ಎಲ್ಲವನ್ನು ತೊರೆದು ಕೊಳಲ ಬಿಟ್ಟು ಚಕ್ರವನ್ನು ತೊಟ್ಟು ಹೊರಟು ಹೋಗಿದ್ದ ನಂದಗೋಪ ಕೃಷ್ಣನ ತೊರೆದ ಮಥುರೆಯಲ್ಲಿ ಮೌನವೊಂದು ಹೆಪ್ಪುಗಟ್ಟಿತ್ತು. ಸ್ನೇಹಿತರೆ, ಕೊಳಲಿನ ನಾದವಿಲ್ಲದೆ ವೃಂದಾವನದ ತುಳಸಿಗಳು, ಗೋವುಗಳು, ಪ್ರತಿ ಜೀವಿಗಳು ಕರಲಿ ಹೋಗಿದ್ದವು. ಈ ಯುಗ ಯುಗಗಳ ನೆನಪುಗಳನ್ನು ಹೊತ್ತುಕೊಂಡು ಇಂದಿಗೂ ಸಾಕ್ಷಿಯಾಗಿ ನಿಂತಿದೆ ವೃಂದಾವನ. ಆದ್ರೆ ಕೃಷ್ಣ ವೃಂದಾವನವನ್ನು ತೊರೆದಿಲ್ಲ, ಗೋಪಿಕೆಯರನ್ನು ತೊರೆದಿಲ್ಲ, ರಾಧೆಯನ್ನು ತೊರೆಯಲು ಸಾಧ್ಯವೇ ಇಲ್ಲ. ಇಂದಿಗೂ ಕೃಷ್ಣ ಇಲ್ಲಿ ನಿತ್ಯ ರಾತ್ರಿ ಬರುತ್ತಾನೆ, ರಾಧೆಯನ್ನು ಸಂಧಿಸುತ್ತಾನೆ, ಮತ್ತದೇ ಶೃಂಗಾರದ ಲೀಲೆಗಳನ್ನು ಸೃಷ್ಟಿಸುತ್ತಾನೆ. ಇಡೀ ರಾತ್ರಿಯನ್ನೇ ರತಿರೂಪಿಯನ್ನಾಗಿ ಮಾಡುತ್ತಾನೆ. ಸ್ನೇಹಿತರೆ, ಕೃಷ್ಣನೆಂದರೆ ಶೃಂಗಾರದ ಅರಸ, ರಾಸಲೀಲೆಯ ರಾಜ. ಅಂದು ಶುರುವಾದ ರಾಸಲೀಲೆಗಳು ಆ ಕೊಳಲನಾದ ನಾದಕ್ಕೆ ಕುಣಿಯುವ ರಾಧೆ, ರಾಧೆಯೊಂದಿಗೆ ಹೆಜ್ಜೆ ಹಾಕುವ ಆ ಗೋಪಿಕೆಯರು ಇಂದಿಗೂ ಇವತ್ತಿಗೂ ಕೂಡ ಜಾರಿಯಲ್ಲಿಯೇ ಇದೆ. ಅದಕ್ಕೆ ಸಾಕ್ಷಿಯಾಗಿ ನಿಂತಿದೆ ಈ ವೃಂದಾವನದ ನಿಧಿವನ. ಸ್ನೇಹಿತರೆ, ಇದು ಶತಮಾನಗಳಿಂದಲೂ ನಡೆದುಕೊಂಡು ಬಂದಿರುವ ಒಂದು ಪವಾಡ. ಇಲ್ಲಿರುವ ಎಲ್ಲಾ ತುಳಸಿ ಗಿಡಗಳು ಕೂಡ ನೆಲಕ್ಕೆ ಬಾಗಿಕೊಂಡು ಇವೆ. ಇದೇ ತುಳಸಿ ಗಿಡಗಳ ರಾತ್ರಿ ಕೃಷ್ಣನು ಇಲ್ಲಿಗೆ ಬಂದಾಗ ಗೋಪಿಯರ ರೂಪ ತಾಳಿ ಮಹಿಮನೊಂದಿಗೆ ರಾಸಲೀಲೆಯಲ್ಲಿ ತೊಡಗುತ್ತವೆ ಎಂಬ ಐತಿಹ್ಯವಿದೆ. ಸ್ನೇಹಿತರೆ, ನಿಧಿವನದ ಮತ್ತೊಂದು ವಿಶೇಷವೆಂದರೆ ಈ ರಂಗಮಹಲ್. ಇದು ಮತ್ತೊಂದು ರಹಸ್ಯಮಯವಾದ ಮಂದಿರ. ರಂಗಮಹಲ್ ಅಂದ್ರೆ ನಿತ್ಯ ರಾತ್ರಿ ರಾಧಾರಾಣಿ ಹಾಗೂ ಕೃಷ್ಣನು ಬಂದು ಸೇರುವ ಕೋಣೆ. ಆಶ್ಚರ್ಯವೆಂದರೆ ಅವರಿಗಾಗಿ ಇಲ್ಲಿ ಗಂಧದ ಮಂಚವನ್ನು ಇಡಲಾಗಿದೆ. ರಾಧಾಕೃಷ್ಣನ ಸಿಂಗಾರಕ್ಕೆ ಬೇಕಾಗುವ ಒಡವೆ ವಸ್ತ್ರಗಳನ್ನು ಸಹ ಇರಿಸುತ್ತಾರೆ. ನಂಬಿಕೆಗಳ ಪ್ರಕಾರ ಶ್ರೀಕೃಷ್ಣನೇ ರಾಧೆಯನ್ನು ರಾತ್ರಿ ಈ ಆಭರಣಗಳಿಂದ ಸಿಂಗಾರಗೊಳಿಸುತ್ತಾನಂತೆ. ಇನ್ನು ಒಂದು ವಿಶೇಷವೆಂದರೆ ಈ ರಂಗಮಹಲ್ ಮೂಲಕವೇ ಹಾದು ನಾವು ನಿಧಿವನಕ್ಕೆ ಹೋಗಬೇಕು. ಪ್ರತಿ ಸಂಜೆ ರಾಧಾಕೃಷ್ಣರಿಗೆ ಆರತಿ ಸೇವೆ ಮಾಡಿ ಮುಗಿಸಿದ ನಂತರ ಈ ಮಂದಿರದೊಳಗೆ ಯಾರೂ ಕಾಲಿಡುವುದಿಲ್ಲ. ನಿಧಿವನಕ್ಕೂ ಸಹ ಯಾರೂ ಹೋಗುವುದಿಲ್ಲ. ಮನುಷ್ಯರನ್ನು ಬಿಡಿ, ಪ್ರಾಣಿಗಳು ಕೂಡ ಇತ್ತ ಸುಳಿಯುವುದಿಲ್ಲ. ನಿಧಿವನದಲ್ಲಿ ಸದಾ ಇರುವ ಕೋತಿಗಳು ಸಂಜೆ ಏಳು ಗಂಟೆಯಾಗುತ್ತಲೇ ಬೇರೆ ಕಡೆ ಹೋಗಿಬಿಡುತ್ತವೆ. ಸ್ನೇಹಿತರೆ, ಈ ರಂಗಮಹಲ್ಗೆ ಒಟ್ಟು ಏಳು ಬಾಗಿಲುಗಳಿವೆ. ಸಂಜೆಯ ಆರತಿ ನಂತರ ಈ ಎಲ್ಲಾ ಬಾಗಿಲುಗಳಿಗೆ ಬೀಗ ಹಾಕಲಾಗುತ್ತದೆ. ಬೀಗ ಹಾಕುವ ಮುನ್ನ ರಾಧಾರಾಣಿ ಹಾಗೂ ಕೃಷ್ಣ ಕೋಣೆಯನ್ನು ಸಿಂಗರಿಸಲಾಗುತ್ತದೆ. ಹೂವು ಹಣ್ಣುಗಳನ್ನು ಇಡಲಾಗುತ್ತದೆ. ಊಟದ ಬಳಿಕ ಹಾಕಿಕೊಳ್ಳುವ ಪಾನ್ ಕೂಡ ಇಡಲಾಗುತ್ತದೆ. ಕುಡಿಯಲು ನೀರು, ತಿನ್ನಲು ಸಿಹಿ ತಿಂಡಿ ಸೇರಿದಂತೆ ಹಲವು ತಿಂಡಿಗಳನ್ನು ಕೂಡ ಇಡಲಾಗುತ್ತದೆ. ಬೆಳಿಗ್ಗೆ ಬಂದು ನೋಡಿದಾಗ ಹಿಂದಿನ ರಾತ್ರಿ ಏನೆಲ್ಲ ಸಿಂಗಾರ ಮಾಡಿರುತ್ತಾರೋ ಹಾಗೆ ಇರುವುದಿಲ್ಲ, ಎಲ್ಲವೂ ಅಸ್ತವ್ಯಸ್ತಗೊಂಡಿರ್ತವೆ. ಇಟ್ಟಿರುವ ತಿಂಡಿ ಖಾಲಿಯಾಗಿರುತ್ತದೆ, ನೀರು ಸಹ ಖಾಲಿಯಾಗಿರುತ್ತದೆ, ಪಾನ್ ಕೂಡ ತಿಂದಿರಲಾಗಿರುತ್ತದೆ. ಇದೆಲ್ಲವೂ ಕೂಡ ಶ್ರೀಕೃಷ್ಣನ ಹಾಗೂ ರಾಧೆಯ ಮಹಿಮೆ ಎಂದು ಜನರು ಕೊಂಡಾಡುತ್ತಾರೆ. ಇಲ್ಲಿಯವರೆಗೂ ಸಂಜೆಯ ಬಳಿ ಈ ನಿಧಿವನಕ್ಕೆ ಯಾರೂ ಪ್ರವೇಶಿಸುವುದಿಲ್ಲ. ಒಂದು ವೇಳೆ ಪ್ರವೇಶಿಸಿದರೆ ಶ್ರೀಕೃಷ್ಣನ ರಾಸಲೀಲೆಯನ್ನು ಕಂಡರೆ ಅವರು ಯಾರೂ ಜೀವಂತವಾಗಿ ಉಳಿಯುವುದಿಲ್ಲ ಎಂಬ ನಂಬಿಕೆಯೂ ಕೂಡ ಇದೆ. ಸ್ನೇಹಿತರೆ, ಇನ್ನು ಇಲ್ಲಿನ ಮತ್ತೊಂದು ವಿಶೇಷವೆಂದರೆ ಇಲ್ಲಿರುವ ಲಲಿತಾ ಕುಂಡ್, ರಾಧೆಯ ಅತ್ಯಂತ ಪ್ರೀತಿಯ ಸಖಿ. ಅಂದ್ರೆ ಇದು ಲಲಿತಾ ವಿಶಾಖ. ಒಂದು ದಿನ ಮಹಾರಾಸ ನಡೆಯುವ ವೇಳೆ ಲಲಿತಾ ವಿಶಾಖಳಿಗೆ ವಿಪರೀತ ದಾಹವಾಗುತ್ತದೆ. ದಾಹ ನೀಗಿಸಿಕೊಳ್ಳಲು ಅವರು ಯಮುನೆಯ ತೀರಕ್ಕೆ ಹೋಗಬೇಕು. ಹೊರಟು ನಿಂತಿದ್ದ ಗೆಳತಿಗೆ ರಾಧಾ ಹೇಳುತ್ತಾಳೆ, ಬೇಡ ಸಖಿ, ರಾತ್ರಿ ಹೊತ್ತು ನದಿಗಳನ್ನು ಎಬ್ಬಿಸಬಾರದು ಎಂದು ಹೇಳುತ್ತಾಳೆ. ಅಷ್ಟು ಮಾತ್ರವಲ್ಲದೆ ಕೃಷ್ಣನಿಗೆ ಗೆಳತಿಯ ಸಮಸ್ಯೆಯನ್ನು ತಿಳಿಸುತ್ತಾಳೆ. ಆಗ ಕೃಷ್ಣನು ಒಂದು ನೀರಿನ ಕುಂಡವನ್ನೇ ಸೃಷ್ಟಿ ಮಾಡುತ್ತಾನೆ. ಲಲಿತಾ ವಿಶಾಖಳಿಗಾಗಿ ಸೃಷ್ಟಿಯಾದ ಈ ನೀರಿನ ಕುಂಡ ಲಲಿತಾ ಕುಂಡ ಎಂಬ ಹೆಸರಿನಿಂದ ಖ್ಯಾತವಾಯಿತು. ನೋಡಿದ್ರಲ್ಲ ಸ್ನೇಹಿತರೆ, ಚಮತ್ಕಾರಿ ನಿಧಿವನದಲ್ಲಿ ಪ್ರತಿ ರಾತ್ರಿ ನಡೆಯುವ ಕೃಷ್ಣನ ಪವಾಡ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಚಾನಲ್ಗೆ ಪ್ರೋತ್ಸಾಹಿಸುತ್ತಾ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಇದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.